ಕಾರ್ತಿಕ್ ಬಳಿ ಪೆನ್ಡ್ರೈವ್ ಪಡೆದಿದ್ದಾಗಿ ಈ ಹಿಂದೆ ಬಿಜೆಪಿ ಮುಖಂಡ ಹಾಗೂ ವಕೀಲ ದೇವರಾಜ್ ಗೌಡ ಒಂದು ಸುದ್ದಿಗೋಷ್ಠಿಯನ್ನ ಮಾಡಿ ಹೇಳಿಕೆಯನ್ನು ಕೊಟ್ಟಿದ್ರು. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೆವಲಪ್ಮೆಂಟ್ಗಳಾಗ್ತಾ ಇದೆ. ಇವತ್ತು ಎಸ್ I T ಅಧಿಕಾರಿಗಳು ದೇವರಾಜ್ ಗೌಡರನ್ನ ವಿಚಾರಣೆ ಮಾಡಬಹುದು. ನಿನ್ನೆ ಹಾಸನದಿಂದ ದೇವರಾಜ್ ಗೌಡರನ್ನ ಎಸ್ I T ಅಧಿಕಾರಿಗಳು ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾರೆ. ಈ ಪೆನ್ಡ್ರೈವ್ ಕೇಸ್ ಸಂಬಂಧ ವಿಚಾರಣೆ ನಡೆಸುತ್ತೆ S I T. Audio video pen drive ಇದೆ ಅಂತ ದೇವರಾಜ್ ಗೌಡರು ಈ ಹಿಂದೆ ಹೇಳಿಕೆಯನ್ನು ಕೊಟ್ಟಿದ್ರು. ಪ್ರಜ್ವಲ್ ರೇವಣ್ಣ ಮಾಜಿ ಕಾರು ಚಾಲಕ ಕಾರ್ತಿಕ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ದ, ಆರು ನಿಮಿಷದ ವಿಡಿಯೋಗಳನ್ನು ಬಿಡುಗಡೆ ಮಾಡಿ. ನನ್ನ ಬಳಿ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದಂತಹ ವಿಡಿಯೋಗಳು ನನ್ನ ಬಳಿ ಇತ್ತು. ಆ ವಿಡಿಯೋಗಳ ಪೆನ್ ಡ್ರೈವ್ ಅನ್ನು ನಾನು ದೇವರಾಜ್ ಗೌಡ್ರಿಗೆ ಕೊಟ್ಟಿದ್ದೆ. ನನಗೆ ಅನ್ಯಾಯ ಆಗಿತ್ತು, ದೇವರಾಜ್ ಗೌಡರು ನ್ಯಾಯ ಕೊಡಿಸ್ತಾರೆ ಅನ್ನೋ ಕಾರಣಕ್ಕಾಗಿ ನಾನು ಅವ್ರ ಬಳಿ ಹೋಗಿದ್ದೆ. ಅವರದನ್ನ ಸ್ವಾರ್ಥಕ್ಕಾಗಿ ಬಳಸ್ಕೊಂಡ್ರು, ನನಗೆ ನ್ಯಾಯ ಕೊಡಿಸೋದಕ್ಕೆ ಬಳಸ್ಕೊಂಡ್ರು, ಅದು ನನಗೆ ಗೊತ್ತಿಲ್ಲ. ಆದ್ರೆ ನಾನು ಬಳಿ ಇದ್ದಂಥ ಪೆನ್ ಡ್ರೈವ್ ಅನ್ನು ನಾನು ದೇವರಾಜ್ ಗೌಡ್ರಿಗೆ ಕೊಟ್ಟಿದ್ದೆ ಅಂತ ಕಾರ್ತಿಕ್ ಹೇಳಿಕೆ ಕೊಟ್ಟಿದ್ರು.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಅದಾದ ಬಳಿಕ ದೇವರಾಜ್ ಗೌಡರು ಒಂದು ಸುದ್ದಿಗೋಷ್ಠಿಯನ್ನು ಮಾಡಿ, ಹೌದು ನನ್ನ ಬಳಿ ದಾಖಲೆ ಇದೆ, ಒಂದು ರಾಜಕೀಯ ಷಡ್ಯಂತ್ರ ನಡೀತಾ ಇದೆ, ಡಿ ಕೆ ಶಿವಕುಮಾರ್ ಅವರ ಕೈವಾಡ ಇದೆ, ಎಲ್ಲ ಪ್ರೂಫ್ ಕೂಡ ನನಗಿದೆ ಅಂತ ದೇವರಾಜ್ ಗೌಡರು ಒಂದು ಹೇಳಿಕೆಯನ್ನು ಕೊಟ್ಟರು. ಅದಾದ ಬಳಿಕ ಏನಾಯ್ತು? ದೇವರಾಜ್ ಗೌಡರ ವಿರುದ್ಧ ಒಂದು ಲೈಂಗಿಕ ದೌರ್ಜನ್ಯದ ಪ್ರಕರಣ ದಾಖಲಾಗಿತ್ತು. ಈ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ದೇವರಾಜ್ ಗೌಡರನ್ನ ಚಿತ್ರದುರ್ಗದ ಹಿರಿಯೂರಿನ ಬಳಿ ಅವರನ್ನ ಬಂಧಿಸಿದ್ರು ಹೊಳೆ ನರಸೀಪುರ ಟೌನ್ ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿ. ಅವರನ್ನ ಬಂಧಿಸಿದ್ರು, ಅವರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಈಗ ಎಸ್ I T ಅವರನ್ನ ನಿನ್ನೆ ಬೆಂಗಳೂರಿಗೆ ಕರ್ಕೊಂಡ್ ಬಂದಿದ್ದಾರೆ. ಯಾವ ಕಾರಣಕ್ಕಾಗಿ? ಅವರು ಈ ಹಿಂದೆ ಕೊಟ್ಟಂತ ಹೇಳಿಕೆಗಳು, ನನ್ನ ಬಳಿ ವಿಡಿಯೋ ಇದೆ, ಆಡಿಯೋ ಇದೆ, ಪೆನ್ ಡ್ರೈವ್ ಇದೆ, ಈ ಎಲ್ಲ ಹೇಳಿಕೆಗಳನ್ನು ಕೊಟ್ಟಿದ್ರಲ್ಲ, ಇದನ್ನ ವಿಚಾರಣೆ ಮಾಡುವ ದೃಷ್ಟಿಯಿಂದ ಇವತ್ತು ದೇವರಾಜ್ ಗೌಡರನ್ನ ಎಸ್ I T ಅಧಿಕಾರಿಗಳು ವಿಚಾರಣೆ ಮಾಡೋ ಸಾಧ್ಯತೆ ಇದೆ.